ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳ್ಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಬರ್ರಿ, ಈಗ ನಾವು ಮಧ್ಯಾಹ್ನದ ಅಡುಗೆ ಮಾಡತ್ತೀವಿ. ನಿನ್ನೆ ಯಜಮಾನ್ರು ಚಳಿಕಾಯಿ ತೊಗೊಂಬಂದಿದ್ರು. ಭಾರಿ ಫ್ರೆಶ್ ಅಂದ್ರೆ ಫ್ರೆಶ್ ಇದ್ವು. ಆಮೇಲೆ ಭಾಳ ಎಳೆ ಅದಾವು. ಇದು ಪಲ್ಯ ಸೂಪರ್ ಆಕೈತಿ. ರಾತ್ರಿ ಅವರ ತೊಳೆದು ಹೆಚ್ಚಿಟ್ಟು ಹೋಗಿದ್ರು, ನಾಳೆ ಮಾಡಂತೇಳಿ. ನನಗೆ ಇದನ್ನೆಲ್ಲ ಮಾಡ್ಕೊಂಡು ಕುಂದ್ರಾಕ ಟೈಮ್ ಜಾಸ್ತಿ ಹೋಗ್ಬಿಡ್ತೈತಿ ಸೋಸ್ಕೊಂತ ಕುಂದ್ರಾಕ. ಹಂಗಾಗಿ ಅವರ ಪರ ಪರ ಹೆಚ್ಚಿ ಕೊಟ್ಬಿಡ್ತಾರೆ. ಈಳಿಗಿಲ್ ಹೆಚ್ಚ್ತಾರೆ ಅವರು. ನಾನಾದ್ರೆ ಕೈಲೇ ಮುರ್ಕೊಂತ ಕುತ್ಕೊಂತೀನಿ. ಖಾಲಿ ಏನಾದರೂ ಇಂಥದ್ದು ಮಕ್ಕಳಿಗೆ ಹೋಮ್ವರ್ಕ್ ಮಾಡ್ಸಂತನೋ, ಇಲ್ಲ ಮೊಬೈಲಾಗ ಏನಾರ ಕೆಲಸ ಅಲ್ಲ ಏನಾರು ನೋಡ್ಕೋತಾನೋ, ಇಲ್ಲ TV ಅಂತ ಇಟ್ಬಿಟ್ರೆ ಮನ್ಯಾಗ ಈಗ. ಹಾಗಿದ್ದಾಗ ಇಂಥ ಕೆಲಸ ಮಾಡ್ತಕ್ಕೋತಿರ್ತೀನಿ. ಇಲ್ಲ ಅಂದರೆ ಅವರೇ ಮಾಡಿಕೊಟ್ಟಿರ್ತಾರೆ. ಇದಕ್ಕಂತೇಳಿ ಸಪ್ರೇಟಾಗಿ ಕುಂದ್ರಾಕ ಕಷ್ಟ ರೀ ನಂಗೆ. ಹಾಗಾಗಿ ಅವರೇ ತೊಗೊಂಬಂದು ನಿನ್ನೆ ಅವರೇ ಹೆಚ್ಚಿ ಕೊಟ್ಟು ಹೋಗಿದ್ರು ಸಣ್ಣಗೆ. ನಾಳೆ ರೊಟ್ಟಿ ಪಲ್ಯ ಮಾಡಿಬಿಡ ಅಂತೇಳಿ. ನಮ್ಮ ಮನೆಯೊಳಗೆ ಭಾಳ ಫೇವ್ರೇಟ್ ಆಗಿರೋಂಥ ಒಂದು ಪಲ್ಯ ಇದು ಚಳಿಕಾಯಿ. ಅದಕ್ಕೆ ಈಗ ಅದನ್ನ ಸ್ವಲ್ಪ ಹುರ್ಕೋತೀನಿ ರೀ. ಜಾಸ್ತಿ ಹುರ್ಕೋಬಾರ್ದು, ನಾರು ಜಾಸ್ತಿ ಆಗ್ಬಿಡುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗೋರಿಗೆ ಹುರ್ಕೊಂಡು ಇದನ್ನು ಪಲ್ಯ ಮಾಡಿ ರೊಟ್ಟಿ ಚಾಲು ಮಾಡ್ಬೇಕ್ರಿ. ಟೈಮು 12 ಗಂಟೆ ಆಗೈತೆ ಆಗಲೇ. ಇದಕ್ಕೆ ನಾವು ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ, ಒಂದು ಟೊಮೆಟೊನ ಹಚ್ಕೋತೀವಿ. ಇದಕ್ಕೆ ಚೆನ್ನಾಗಿ ಇವತ್ತು ಶನಿವಾರ, ಇವರು ಬೇಗ ಬರ್ತಾರೆ ಇಬ್ಬರು. 12 ಗಂಟೆ ಸಣ್ಣ 12:30 ಬರ್ತಾನೆ ರೀ. ಮನು 2 ಗಂಟೆ ಆಗತ್ತೆ ಬರಾಕ. ಉಳ್ಳಾಗಡ್ಡಿ ಅರ್ಧ ವೇಸ್ಟ ಬರ್ತಿರ್ತಾರೆ. ಒಂದೊಂದು ಸರಿ ತಂದು ಎಷ್ಟು ಚಲೋ ತಂದಿರ್ತಾರೆ, ಒಂದೊಂದು ಸರಿ ಬರೀ ಹಸಿಗಡ್ಡಿ ತಂದುಬಿಡ್ತಾರೆ. ಅವೆಲ್ಲ ಮೊಳಕೆ ಆಯ್ತಿರ್ತಾವೆ. ಒಂದು ವಾರ ಆತಂದ್ರೆ ಅಲ್ಲೇ ಅರ್ಧಕ್ಕರ್ಧ ಉಳ್ಳಾಗಡ್ಡಿ ಕೆಟ್ಟಿರ್ತಾವೆ. ಈಗ ಎಣ್ಣೆ ಕಾದತ್ರಿ, ಜೀರಿಗೆ, ಸಾಸಿವೆ ಚಟಪಟ ಸಿಡಿಯಲ್ಲಿ ಉಳ್ಳಾಗಡ್ಡಿ, ಉಪ್ಪು ಸ್ವಲ್ಪ ಹಾಕೊಂಡೇನ್ರಿ ಈಗ ಸಾಕು. ಪಾವು ಕೆಜಿ ಅಷ್ಟು ಅದ ರೀ ಅವು, ಭಾಳ ಇಲ್ಲ, ಅಷ್ಟು ಸಾಕಂತ. ನೋಡಿ ಹಸಿ ವಾಸನೆ ಎಲ್ಲ ಹೋಗೈತಿ ಟೊಮಾಟೊ. ಸ್ವಲ್ಪ ಖಾರ, ಮಸಾಲೆ ಖಾರ ರೀ ಇದು, ಇದನ್ನ ಹಾಕೋತೀನಿ. ಕೊಡೋದು ಶೇಂಗಾ ಪುಡಿ ಎರಡು ಖಾಲಿ ಆದವು ರೀ, ಹಾಕಿಟ್ಟು ಬರ್ತಿದ್ದೀನಿ. ಎರಡು ಪುಡಿನೂ ರೆಡಿ ಮಾಡಿಡ್ಬೇಕು. ಪುಳಿಯೋಗರೆ ಪುಡಿನ ಆಗಿ ಎಷ್ಟೋ ದಿನ ಆಗೈತಿ. ಒಂದು ದಿವಸ ಫ್ರೀ ಮಾಡ್ಕೊಂಡು ಕುತ್ಕೊಂಡೆ ಅಂದ್ರೆ ಎಲ್ಲ ಪುಡಿನ, ಪುಡಿ ಹಿಂಡಿ, ಕಡಲೆ ಹಿಂಡಿ ಇವೆಲ್ಲ ಮಾಡಿಟ್ಕೋಬೇಕು. ಚೌಳಿಕಾಯಿ ಹಾಕೋಣ. ಆಮೇಲೆ ಕುದ್ಮೇಲೆ ತೋರಿಸ್ತೀನಿ ಹೆಂಗೆ ಬಂದೈತೆ ಕಲರ್ ಅಂತೇಳಿ. ಇದು ಕುದಿತಿರ್ತೈತ್ರಿ. ಈ ಕಡೆ ನಾವು ಜಿಗಟ್ ಹಾಕೋತೀವಿ ರೊಟ್ಟಿ. ಈಗ ನೋಡ್ರಿ ರೊಟ್ಟಿ ಜಿಗಟ್ ಹಾಕೊಳತ್ತೀನಿ. ಏನಾಯ್ತಂದ್ರೆ ಅಚ್ಚಿ ಪಲ್ಯ ನಮ್ಮ ತನನ ಕರ್ಕೊಂಬಂದಿನಿ ಅಂಗಡಿಗೆ. ಹ್ಞೂ ದಿನ ಅದ, ಮತ್ತೇನು ಬೇಕು ನಿನಗೆ ಕೆಂಪಿ? ನಮ್ಮ ತನು ಹಶು ಹಾಕೊಂಡು ಬಂದ್ಬಿಟ್ಟನ್ರಿ, ಹಸ್ಕೊಂಡು ಬಂದ್ಬಿಟ್ಟಾನ. ಬೆಳಿಗ್ಗೆ ಅವಲಕ್ಕಿ ಕಟ್ಟಿದ್ದೆ ಡಬ್ಬಿಗೆ, ಅವ್ನು ತಿಂದಿಲ್ಲ, ಒಣಗಿ ಬಿಡ್ತಾವಲ್ರಿ ಅವು, ತಿನ್ನೋಕ್ಕಾಗಲ್ಲ, ಹಂಗೆ ತಿಂದಾನ. ಹಂಗೆ ಹಂಗೆ ಒಟ್ಟು ಕಳಿಸ್ಬಿಟ್ಟೈತೆ ಹಂಗೆ. ತಗೋ ಬರತ್ಲೇ ಜಗಳ, ರೊಟ್ಟಿ ಮಾಡಿ ನೀನು ಮತ್ತಿ ಅಂತೆ ತಿಂತೇನ್ರಿ. ಆದ್ರೆ ಹಸಿವಾದಾಗ ಸುಮ್ಮನೆ ಏನೋ ಒಂದು ವಿಷಯವಾಗಿ ಜಗಳ ತಗೋತದ ಅದನ್ನ. ಹಾಗಾಗಿ ಅವ್ರ ಪಪ್ಪ ಬಾ ನನ್ನ ಜೊತೆ ಅಂಗಡಿ ಬಾ ಅಂತೇಳಿ ಕರ್ಕೊಂಡು ಹೋಗ್ಯಾರ. ಇಲ್ಲ ಇಲ್ಲಿ ಬರೀ ಸುಮ್ಮನೆ ಕಾಡಿಸ್ತಾನ್ರಿ ಅವ ನನಗೆ, ಇಲ್ಲಿ ಮಾಡಿಸ್ಕೊಡಲ್ಲ. ಮಾಡಿಕೊಟ್ಟಾಗೆಲ್ಲ ಊಟನೂ ಮಾಡಲ್ಲ ಅದು ಹುಡುಗ, ಊಟ ಮಾಡಿಸ್ಬೇಕ್ರಿ. ಮನೂ ಬಂದಿಲ್ಲಲ್ಲ, ಇಬ್ಬರ ಊಟ ಮಾಡ್ತಾಯಿದ್ರು, ಒಬ್ಬನಾದ್ರೂ ಉಣ್ಣಲ್ರಿ ಅವ, ನೀವು ಉಣಸಂತಾನ. ಹಾಗಾಗಿ ಕರ್ಕೊಂಡು ಹೋದ್ರು. ನಾನು ಸರಿ ಹೋಗಿ ಕರ್ಕೊಂಡು ನೀವು ಬರೋ ಕರ್ಕೊಂಬರೋ ಒಳ್ಳೆ ಅಂತೇಳಿ ಕಳಿಸಿದ್ರು. ಡ್ರೆಸ್ ಚೇಂಜ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಯಾರ. ಅಂಗಡಿ ಇನ್ನೂ ಬಂದ್ ಮಾಡಿಲ್ರಿ ಅವರು. 12:30 ಅಲ್ಲ, ತನ್ನೊಂದು ಸ್ಕೂಲ್ ಟೈಮ್ ಇವತ್ತು ಶನಿವಾರ. ಹಾಗಾಗಿ ಹಂಗೆ ಬಂದಾರ. ಈಗ ಸ್ವಲ್ಪ ಏನಾರು ಲೈಟಾಗಿ ಏನೋ ತಿನಿಸು ಕೊಡಿಸ್ಕೊಂಡು ಇನ್ನೊಂದು ತಾಸು ಅಂಗಡಿ ಮಾಡಿ ಬರ್ತಾರೆ ಇವರು. ಅಷ್ಟರೊಳಗೆ ನಮ್ದು ಅಡುಗೆ ಎಲ್ಲ ಮುಗ್ದಿರ್ತೈತಿ.
ನಮ್ಮ ಮನು ಬರೋದೇನೋ ಲೇಟ್ ರೀ, 2 ಗಂಟೆಗೆ ಬರ್ತಾನೆ ಅವನು, ಹಾಫ್ ಡೇ. ಮತ್ತು ಆಮೇಲೆ ತಿನ್ನಕ್ಕೆ ತಪ್ಪಂದು ಮಾಡ್ತೀನಿ. ಈಗ ನೋಡ್ರಿ ರೊಟ್ಟಿ ಎಲ್ಲ ಮುಗೀತು. ರೊಟ್ಟಿ ಇಟ್ಟಾರ, ರೊಟ್ಟಿ ಇಟ್ಟಾತು. ಈಗ ಹಂಚು ಕಾದಿತ್ತಲ್ರಿ, ಮತ್ತೆ ಯಾಕೆ ಆರ್ಸೋದದನ ಅಂತೇಳಿ ಪಟ್ಟನೆ ನೆನಪಾಯ್ತು, ಶೇಂಗಾ ಕಾಳು ಹುರಿದಿಟ್ಕೊಳೋಣ ಅಂತೇಳಿ. ಶೇಂಗಾ ಕಾಳು ಹುರಿದಿಟ್ಕೊಂಡ್ರೆ ಸ್ವಲ್ಪ ಹಿಂಡಿ ಸ್ವಲ್ಪ ಉಂಡೆ ಎರಡು ಹಾಕೋರಿ, ಎರಡು ಮಾಡ್ಬೇಕು ಸಂಜೆ. ಸ್ವಲ್ಪ ಹಿಂಡಿ ಸ್ವಲ್ಪ ಉಂಡೆ, ಶೇಂಗಾ ಉಂಡೆ ಶೇಂಗಾ ಹಿಂಡಿ ಎರಡನ್ನೂ. ಇನ್ನೂ ಯಜಮಾನ್ರು ಬಂದಿಲ್ಲ ರೀ, ಮನು ಬಂದ ಈಗ ಜಸ್ಟ್ 2 ಆತು. ಯಜಮಾನ್ರು ಇನ್ನು 2:10 2:15 ಹಿಂಗೆ ಬರ್ತಾರೆ. ಇಲ್ಲ 2:30ವರೆಗೆ ಆಗುತ್ತೆ ಅವ್ರು ಬರೋದು. ಅಲ್ಲಿವರೆಗೆ ಇಲ್ಲಿ ಹುರಿದಿಟ್ಕೊಂಡು ಕೆಲಸ ಆಗುತ್ತೆ. ಇದೊಂದು ಬುಟ್ಟಿ ಸ್ಟವ್ ಇನ್ನೂ ಕ್ಲೀನ್ ಮಾಡಿಲ್ಲ, ಆಮೇಲೆ ಮಾಡ್ತೀನಿ. ಗ್ಯಾಸ್ ಕಟ್ಟೆ ಒಂದ ಕ್ಲೀನ್ ಮಾಡ್ಕೊಂಡಿನಿ. ಇವು ಯಾವ ಶೇಂಗಾ ಅಂತಾರೆ ಯಜಮಾನ್ರಿ ಇವಕ್ಕೆ? ಹಬ್ಬ ಶೇಂಗಾ ಕೇಸರಿ ಕರೆಕ್ಟಾಗಿ ಗೊತ್ತಾಗಲ್ಲ. ಒಟ್ಟು ಎರಡರಲ್ಲಿ ಇದು ಭಾಳ ಎಣ್ಣೆ ಇರುತ್ತೆ ರೀ ಶೇಂಗಾ, ಭಾಳ ಚಲೋ ಇರ್ತೈತಿ ಇದು ಕಾಳು. ತಗೊಮ್ಮ ಇಲ್ಲದ ಆದ್ರೆ ಹಸಿದು ಅದು ಸ್ವಲ್ಪ ಒಣಗಿಸ್ಬೇಕಿತ್ತು ಅವನು, ನಡೀತೈತಿ. ತಿಂಗಳಗಟ್ಲೆ ಇಟ್ಟು ತಿನ್ನಾಗಿದ್ರ ಹಸಿ ಇದ್ದು ಅಂದ್ರೆ ಕಾಳು ಅರ್ಧಂಬರ್ಧ ಒಣಗಿರ್ತಾವಲ್ರಿ, ಹಂಗಿದ್ರ ಯಾವುದೇ ಮಾಡಿಟ್ಟಿದ್ದ ಅಡುಗೆ ಭಾಳ ದಿನ ಬಾಳ್ಕೆ ಬರಲ್ಲ, ತಡೆಯೋದಿಲ್ಲ, ಕೆಟ್ಟು ಬಿಡುತ್ತೆ. ನಮ್ಮ ಮನ್ಯಾಗ ತಡೆಯೋದಂಗೆ ಹಲ್ಲೆ ಹಾಕೋರು ಒಂದು 10 ದಿನದಾಗ ಮುಗ್ದಿರ್ತಾವೆ. ಹಾಗಾಗಿ ಡೈರೆಕ್ಟ್ ಹುರ್ಕೊಳತ್ತೀನಿ. ಹೌದು, ಇಷ್ಟು ಕ್ಲೀನ್ ಮಾಡಿದ್ದಾಗೈತ್ರಿ. ಇದೊಂದು ಹುರ್ದಿದಂಗೆ ಕ್ಲೀನ್ ಮಾಡ್ತೀನಿ. ಸಂಜೆಗೆ ಇಷ್ಟು ಸಿಪ್ಪಿ ಆರ್ಲಿರ್ದು, ಇವೆಲ್ಲ ಆರಿನ ಮೇಲೆ ಸಿಪ್ಪಿ ಬೀಜ ಬಿಡ್ತಾವೆ. ಏಯ್ ಮನ್ವಿತ, ಹಂಚು ಮುಟ್ಬೇಡ ನೋಡ್ರಿ ಇಲ್ಲಿ ಪಲ್ಯ. ನಾನು ಬೆಳಕಿಗೆ ಅಪೋಸಿಟ್ ಅದೇನ್ರಿ, ಆಮೇಲೆ ತೋರಿಸ್ತೀನಿ.
ಮಮ್ಮಿ ಒಂಟಿನಲ್ಲಿ ಆವಿದ್
ಸೂಪರ್ ಆಗೈತೆ ಪಲ್ಯ ಮಾತ್ರ. ಹುಷಾರಾಗಿ ತಗೋ.
ಅವೆತ್ತಿದೆ.
ಹಾಂ ತಗೋ ನಡಿ, ಆ ಕಡೆ ಬಾ, ನಂಗೆ ಅಡ್ಡ ಬರಬೇಡಪ್ಪ, ಕೆಲಸ ಮಾಡುವ ನಡ್ರಿ ನೀವು.
ಬನ್ನ ಪಾಪ, ಎಲ್ಲ ಎತ್ತಿಟ್ಟಿರ? ಅವು ಕಲ್ಲಂಗಡಿ ತಿಂದಿದ್ದು ಹೊರಗೆ ಹೋಗಿಲ್ಲ ಅನ್ಮನು ಯಾಕ? ನೀವು ಎತ್ತಿ ಹಾಕ್ರಿ. ಇವು ಈ ಕಾಳು ಬೇರೆ ರೀ. ಇವು ಅಡುಗೆಗೆ ಹಾಕಕ್ಕೆ ಇಟ್ಕೊಂಡು ಇವನ್ನ ಬಂದ್ರೆ ಯಜಮಾನ್ರು ಹೇಳ್ತಾರೆ. ಈ ಕಾಳು ಬೇರೆ, ಈ ಕಾಳು ಬೇರೆ. ಮೋಸ್ಟ್ಲಿ ಇವು ಕೀಳು ಶೇಂಗಾ ಅನ್ಸತ್ತೆ ರೀ, ಇವು ಹಬ್ ಶೇಂಗಾ ಅನ್ಸತ್ತೆ. ಯಜಮಾನ್ರೇ ರೀ ಹೊರಗದಾನ ಹೋಗು, ಅವ್ರು ಹೇಳ್ತಾರೆ ತಡ್ರಿ. ಅಷ್ಟೊಂದು ಸಾಕು. ಇವನ್ನ ಯಾಕೆ ಹುರ್ಕೊಂಡೆ ಅಂದ್ರೆ ಇಷ್ಟು ನಿಮ್ಗೆ ತೋರಿಸಿದ್ರೆ ಆಯಿತು ಅಂತ. ಆಮೇಲೆ ನಂಗೆ ಟೇಸ್ಟ್ ಇವು ಇಷ್ಟ ಆಕಾವ್ರಿ, ಹಾಗಾಗಿ ಸ್ವಲ್ಪ ತಿನ್ನಕ್ಕೆ ಬೇಕಂತೇಳಿ ಹಂಚ್ ಕಾದೈತಲ್ಲ ಇವೊಂದಿಷ್ಟು ಹಾಕ್ಕೊಂಡೆ ರೀ. ಇಲ್ಲಿ ಬರ್ರಿ, ಇಲ್ಲಿ ಇವೆರಡರಾಗ ಯಾವುದು ಕೀಳ್ಸಿಂಗ ಯಾವ ಶೇಂಗಾ ಹೇಳ ಬಾ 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 ಬಾ. ಇದು ಯಾವ ಶೇಂಗಾ, ಇದು ಯಾವ ಶೇಂಗಾ?
ಇದು ಹಬ್ಸಿಂಗ, ಹಬ್ಸಿಂಗ ಅಂತಾರೆ.
ಇದು ಹಬ್ ಶೇಂಗಾ.
ಇದು 6 ತಿಂಗಳು ಬರ್ತದೆ ಬೆಳೆ, ಇದು 3 ತಿಂಗಳು ಬರ್ತದೆ ಕಿಳಿ ಶೇಂಗ.
ಹ್ಞೂ,
ಇದು ಸಸ್ತ, ಇದು ದುಬಾರಿ.
ಹೌದನಾ? ಇದು ದುಬಾರಿಯನಾ?
ಹ್ಮ್
ಹ್ಞೂ ಹ್ಞೂ, ಹಬ್ ಶೇಂಗಲ್ಲ?
ಹ್ಮ್ ಅದು ಎಣ್ಣೆ ಜಾಸ್ತಿ ಬರುತ್ತೆ ಅದು.
ಹ್ಞೂ, ಅದೇ ಗೆಸ್ ಮಾಡಿದೆ. ಅದು ನಂಗೆ ಇದಾಗಿ ಎಣ್ಣೆ ಅನಿಸ್ತೈತಿ,
ಹ್ಮ್ ಹೌದಾ? ಕಮೆಂಟ್ ಮಾಡ್ತಾರೆ.
ಇದು ಅಷ್ಟು ಎಣ್ಣೆ ಇಲ್ಲ. ಕಮೆಂಟ್ ಮಾಡಿರಿ ಯಾವ್ದು ಚಲೋ ಅಂತೇಳಿ. ಇವ್ರು ಹೇಳೋದು ಇದು ಚಲೋ ಅಂತೇಳಿ.
ಅದು 3 ತಿಂಗಳ ಬೆಳೆ, ಇದು 6 ತಿಂಗಳ ಬೆಳೆ.
ಇವು ಅಂದ್ರೆ ಹಬ್ಬಿರ್ತೈತೇನು ಬಳ್ಳಿ ಪೂರ್ತಿ ಅವು ಅಲ್ಲ, ನೆಲದಾಗ ಪೂರ್ತಿ ಶೇಂಗಾ ಒಟ್ಟ ಹಾಕಿಲ್ಲ ಅವು.
ಹ್ಮ್ ನಿಮ್ಮ ಹೊಲ್ದಾಗ ಬೆಳೆದಿಲ್ಲ ಅಲ್ಲಿ ನೀವು?
ಬರೇ ನಮ್ಮ ಹೊಲ್ದಾಗ ಬೆಳೆ ಏನು ಗೊತ್ತಾ? ಹೈಯೆಸ್ಟ್ ನಂಬರ್ 1 ಬರೋದು ಜೋಳ, ಸೆಕೆಂಡ್ ಕಡ್ಲಿ, 3 ಹೆಸರು, 4 ಸುರ್ಪಾನ, 5 ಹತ್ತಿ.
ಹ್ಮ್ ಹ್ಮ್
<laughs> ಹತ್ತಿ ಅಂತೂ ನಾವು 4ನೇ 5ನೇ ಇದ್ದವು ಹಾಕಿದ್ದು ಹತ್ತಿನ. ಅದು ಬಿಟ್ರೆ ಒಳ್ಳೆ ಹಾಕ್ಲೇ ಇಲ್ಲ ಮನ್ಯಾಗ.
ಒಣ ಬೇಸಾಯ.
ಒಣ ಬೇಸಾಯ ಬಿಟ್ರೆ ಮ್ಯಾರಿ ಬದು ಅಂತೀವಲ್ಲ, ಅದಕ್ಕೆ ಅಗಸಿ ಬೆಳಿತಿದ್ರು ಅಷ್ಟ.
ಹ್ಮ್
ಇಷ್ಟ ಬೆಳೆ ನಮ್ದು.
ಇಷ್ಟು ಹಿಂದೆ ಹೋದ್ರಿ ಹುಡುಗ, ಇಷ್ಟೆಲ್ಲ ಗೊತ್ತಿಲ್ಲ. ಏನು ಇವತ್ತು ಎಲ್ಲ ರೊಟ್ಟಿ ಮಾಡೋದೇನು ಹುರಿದು ಚಟ್ನಿ ಚಟ್ನಿ ಮಾಡಾನ ಹೋಳಿಗೆ ಮಾಡಕ?
ಇಲ್ಲ, ಅದು ಹಂಚ್ ಕಾದಿತ್ತಲ್ಲ, ಮತ್ತೆ ಮತ್ತೆ ಈಗ ನಾ ಸಂಜೆ ಮತ್ತೆ ಸಂಜೆ ಹುರಿಬೇಕಂದ್ರೆ ಮತ್ತೆ ಸ್ವಲ್ಪ ನಿಲ್ಲಬೇಕಾ ನಾನು ಗ್ಯಾಸ್ ಹಂಚ್ ಕಾಯೋರ್ಗು.
ಗ್ಯಾಸ್ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ. ಹ್ಮ್ ದೇವ್ರು ಎಷ್ಟು ಒಳ್ಳೆ ಬುದ್ಧಿ ಕೊಟ್ಬಿಟ್ಟಾನ.
ಅದಕ್ಕೆ ಪಟ್ಟನ್ ಹುರಿದ್ಬಿಟ್ಟೆ. ಮತ್ತು ನನ್ನ ಗಂಡ ಒಂದು ಜಗ್ಗು ಹೂ ಏರ್ಸ್ತಿರ್ತಾನಲ್ಲ ಅವಾಗ ಅವಾಗ.
ಆಗಲ್ ಬೈದೇನಿ ನನಗೆ.
ಇಲ್ಲ, ಎದಕ್ಕೆ ಏನಾತು, ಏನು ಮಾಡ್ಕೊಂಡು ಕಾಲ?
ಏನಾಗಿಲ್ಲ, ಏನಾಗಬೇಕಂತ ಯಾವಾಗಿತ್ತಂತ
ಮತ್ತೇನೋ ಬೈದಾನ ನೀವು ಅನ್ನೋದು ಹಂಗಲ್ಲ. ಇವ್ರು ಹಂಗಾರಿ, ಇವ್ರಿಗೆ ಏನಾರು ಒಂದು ಆತಂದ್ರ ಅದಕ್ಕೆ ನಾ ಬೈದಿರ್ತೀನಿ ಅಂತ.
ಏನೋ ಹಂಗ. 100ಕ್ಕೆ 100, 100ಕ್ಕೆ 100 ಸತ್ಯ ಅದು.
ಈ ಹಾರ ಯಾವಾಗ ತೆಗಿತೀರ ಅಂತ ಮುಂದಿನ ದೀಪಾವಳಿ ತೆಗಿತೀರೇನ? ಅದು ಒಣಗಿ ನೋಡ್ರಿ, ಮುಟ್ಟಿರೋ ಅಷ್ಟು ಉದುರ್ತೈತೆ ಅದು.
ನಾನೇ ತೆಗಿಬೇಕಂತ ನೀನು ತೆಗಿಬೋದು,
ಈಗ ಹಂಗೈತಿ, ತೆಗಿಯನ್ ತೆಗಿವಲ್ರ.
ನೀನು ತೆಗಿಬೋದು ಶಿಲ್ಪ.
ಈಗ ಹೇಳಿದ ಕಲ್ ತೆಗೆದು ಬಿಡ್ರಿ ನೋಡೋಣ. ಹಸಿವು ಐತ್ರಿ, ಊಟ ಮಾಡೋಕೆ ಬರ್ರಿ ಉಣ್ಣನ್ರಿ. ಪಟ್ಟಂ ಬರ್ರಿ, ಹಸಿವು ಐತಿ, ಫ್ರೆಶಪ್ ಆಗಿ.
ಹ್ಞೂ, ಏನು ಪಲ್ಯ ಮಾಡಿರಿ ಬಾಬು? ಯಾವಾಗ ಹೆಚ್ಕೊಂಡ್ರಿ, ಯಾವಾಗ ಮಾಡಿರಿ?
ಹೇಳಿ ನಾನು ಅವ್ರಿಗೆ, ಹೇಳಿ ನಾನು.
ಹೇಳ್ಬಿಟ್ಟೆನ?
ನೋಡ್ರಿ ಅಲ್ಲಿ ಪಲ್ಯ ಏನು ಮಸ್ತ್ ಐತಿ ಪಲ್ಯ.
ಹ್ಞೂ
ಬಜ್ಜಿ ನಂಗೆ ಒಬ್ಬಾಕಿಗೆ ಎರಡ, ನಿಂಗೆ ಒಂದ.
ಹ್ಞೂ, ಓಕೆ ಓಕೆ ಅಮ್ಮ. ಮೊಸರು ಸ್ವಲ್ಪ ಹಾಕ್ಬರ್ರಿ ಅದಕ್ಕೆ.
ಮೊಸರು ಕೊಡ್ರಿ.
ತಗೋರಿ. ಅಗಸಿ ಚಟ್ನಿ ಉಳ್ಳಾಗಡ್ಡೆ ಅದ ನೋಡಲ್ಲಿ. ಮಾಡೋದು ನೀಟಾಗಿ ಮಾಡ್ಬೇಕು, ಇಲ್ಲದಂಗೆ ಮಾಡೋಕೆ ಹೋಗ್ಬಾರ್ದು.
ಕೊಡ್ತೀನಿ ಕೊಡ್ತೀನಿ, ಎಲ್ಲ ಹಾಕ್ತೀನಿ.
ಈಗ ರೈಸ್ ಬೈತಂದೇನು ರೀ, ಒಂದು ತಂದ್ರೆ ಒಂದು ಮಾಡಂಗಿಲ್ಲ ನಮ್ಮ ಮನೆಗೆ ಹೆಣ್ಮಕ್ಳು.
ಐದು ಅಲ್ಲಿ ಕುಕ್ಕರ್ ತೋರಿಸ್ರಿ ಸ್ವಲ್ಪ, ರೈಸ್ ಐತಾ ಇಲ್ಲ ಅಲ್ಲಿ ನೋಡಿ.
ರೈಸ್ ಮಾಡಿ ದೊಡ್ಡ ಆಗತ್ತಲ್ಲ, ಅದಕ್ಕೆ ಸಾರು ಮಾಡೋದು.
ಇದನ್ನ ಹಾಕೊಂಡ್ರೆ ಆಯ್ತು.
ಹ್ಞೂ,
ಸ್ವಲ್ಪ ಏನು ತಿನ್ನಕ್ಕಲ್ಲ ಬದುಕೋದು ಬೇಡ, ಬದುಕಕ್ಕಲ್ಲ ತಿನ್ನಕ.
ಆಲ್ ರೈಟ್.
ಒಂದೊಂದು ಕಡಿಮೆ ತಿಂದ್ರೆ ಏನಾಗಲ್ಲ
ಹೌದೌದು ಮಮ್ಮಿ.
ಅಲ್ಲ.
ಆದ್ರೂ ಚೆನ್ನಾಗಿದ್ದಾಳೆ ನನ್ನ ಹೆಂಡತಿ. ಏನು ಮನೆಗೆ ಯಾರು ಇರ್ಲಿಕ್ಕಂದ್ರೆ ಎಲ್ಲಾನು ಯಾವುದೂ ಕೊರೆ ಇಲ್ಲ ಮಾಡ್ತಾಳೆ. ಇಂಥ ಪಲ್ಯ ಬರಂಗಿಲ್ಲ ಅನ್ನಂಗಿಲ್ಲ. ಮೇನ್ ರೊಟ್ಟಿ ಮಾಡ್ತಾಳೆ ರೀ, ಅದು ಗ್ರೇಟ್. ಈಗ 35 ವರ್ಷ ಎಷ್ಟೋ ಮನೆಗೆ ರೊಟ್ಟಿ ಬರಂಗಿಲ್ಲ. ನನ್ನ ಹೆಂಡತಿ 20 ವರ್ಷಕ್ಕೆಲ್ಲ ಕಲ್ಕೊಂಡು ಪಾಪ ಬಂಗಾರ ಗಿಂಡಿ.
ಯಪ್ಪ ಬಿಡು ಓಲಿ, ಕಲಿಬೇಕ ನಮ್ಮ ಮಕ್ಳು. ಇಷ್ಟ 12 ವರ್ಷಕ್ಕ ಕಲಿತಾವ ರೊಟ್ಟಿನ.
ಹ್ಞೂ, ಆದ್ರೆ ನಿನ್ನಂಗೆ ಡಿಪ್ಲೊಮಾ ಮುಗಿಸಿ ಬಂದು ರೊಟ್ಟಿ ಮಾಡ್ರಿ ಲೇಟಾಗಿ ಕಲಿತಿರ್ಬೋದು, ನೀ ಜಲ್ದಿ ಕಲ್ತಿಲ್ವಾ? ಅವ್ರು ಅಲ್ಲೇ ಕಲ್ತು ಬಂದಿರ್ತಾರೆ. ನಿಮ್ನ 20 ವರ್ಷದ ತನಕ ಏನು ಕಲಿಸಿಲ್ಲ ನಿಮ್ಮ ಮನ್ಯಾಗ.
ಖರೇನ ಇಲ್ಲಿ ಬಂದು ಎಲ್ಲ ಕಲ್ತಿದ್ ನಾವು.
ಹ್ಞೂ, ಸಾಲಿ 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 ಅಂತೇಳಿ.
ನಮ್ಮವ್ವ ಹಿಂಗೆ ಕಲ್ಸಿಲ್ಲ, ನಾವು ಕಲ್ತಿದ್ವಿ ಒಬ್ರು ನೋಡೊಬ್ರು.
ಹ್ಞೂ ಸರಿ, ಊಟ ಮಾಡೋಣ್ರಿ. ಹಸಿವಾಗೈತೆ, ಆಮೇಲೆ ಮಾತಾಡೋಣ ಅಂತ.
ಸ್ನೇಹಿತರೆ ಈಗ ನೋಡ್ರಿ ಸಂಜೆ 6 ಗಂಟೆ ಆಗೈತಿ. ನಂದು ಎಲ್ಲ ಕೆಲಸ ಮುಗಿತು. ಬಾಣೆ ಅಷ್ಟು ಹಂಗೆ ಇಟ್ಟಿದ್ದೆ, ಬಾಣೆ ತಿಕ್ಕಿದೆ, ಬಟ್ಟೆ ಒಗ್ದೆ, ಇಷ್ಟು ಬಟ್ಟೆ ಒಗ್ದಾಕಿದೆ. ಇವರು ಬಾಗಲ ಕಸ ಬಾ ಅಂದ್ರೆ ಇವತ್ತು ಹಠ ಮಾಡಿದ್ರಿ, ಮನ್ವಿತ್ತು ಬಂದ್ ಕಸ ಹುಡುಗಿಲ್ಲ. ಹಂಗಾಗಿ ಬಟ್ಟೆ ಬಿಟ್ಟಿದ್ರಿ ಅವರು. ಇವತ್ತು ಶರ್ಟ್ ಹಾಕೊಂಡೋಗಿರೋವು, ನೀನ್ ಜಳಕ ಮಾಡಿರೋ ಕಲರ್ ಡ್ರೆಸ್ ಎಲ್ಲ ಸೇರಿ ಅವರು ಎರಡು ಜೋಡಿ ಆಗ್ಯವು. ಹೋಗೋದು ಇಷ್ಟು ಒಣ ಹಾಕಿ ನಾನು ದೊಡ್ಡ ಅವೆರಡನ್ನ ಅವ್ರು ಅಷ್ಟ ಬಿಟ್ಟೀನಿ, ಒಣ ಹಾಕು ನೀನ ಅಂತೇಳಿ. ಬೇಡ ಅಲ್ಲಿ ಜಾಗ ಐತಲ್ಲ ಹಾಕು, ಒಣಗಲ್ಲ ಮೇಲೆ ಮೇಲೆ ಹಾಕ್ಬೇಡ, ನೀನ ಒಣ ಹಾಕಂತ ಹೇಳೇನ್ರಿ. ತಮ್ಮ ಬಟ್ಟೆ ತಾನ ಒಣ ಹಾಕನಕತ್ತೇನ, ಹಿಂಡಿ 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 ಇಟ್ಟೀನ್ರಿ. ಆದ್ರೂ ಒಂದ್ ಸ್ವಲ್ಪ ಸ್ವಲ್ಪ ನೀರು ಹಿಂಡಿ ಒಣ ಹಾಕಾಕತ್ತೇನ ಈಗ.
ಒಂಟ ಅಕ್ಕಿ ಸಾನ್ಸೋಗಲ್ಲಿಟ್ಟಲ್ಲ, ಅದು ಸೆದೆ ತಡ್ಕ ನೀರು.
ಧೂಳ.
ಅದಕ್ಕೆ ನೀರು ಇದು ಮಾಡು.
ಹಂಗಾಗಿ ಈಗ ನಾವು ನಾಳೆ ಸಂಡೇ ಅಲ್ರಿ, ಹಂಗಾಗಿ ಏನಾದ್ರೂ ನಾಷ್ಟಕ್ಕ ಸ್ಪೆಷಲ್ ಮಾಡೋಣ ಅಂತೇಳಿ ಅಕ್ಕಿ ಸ್ವಚ್ಛ ಮಾಡತ್ತೀನಿ. ರೇಷನ್ ಅಕ್ಕಿ ಸುಮಾರು ಹತ್ತತ್ರ ಒಂದ್ ತಿಂಗಳಾತ್ರಿ ರೇಷನ್ ಅಕ್ಕಿ ಹಾಕೇ ಇಲ್ಲ ಅಡ್ಗಿಗೆ. ಹಂಗಾಗಿ ಇವು ಸ್ವಲ್ಪ ಹುಳ ಆದಂಗ ನುಸಿಗೆ, ಹುಳ ಅಲ್ಲ ನುಸಿ. ಆಮೇಲೆ ಗೊಂಡೆಲ್ರಿದಾವೆ ಎಲ್ಲ, ಹಂಗಾಗಿ ಅವ್ನು ಸ್ವಚ್ಛ ಮಾಡಿದ್ರತಂತೆ ತೊಗೊಂಬಂದು ಸ್ವಚ್ಛ ಮಾಡಿ ನೆನೆ ಹಾಕ್ಬೇಕು. ಈಗ ಲೇಟ್ ಆಗ್ಬಿಡ್ತ್ರಿ, ಬೇಗ ನೆನೆಸ್ಬೇಕಿತ್ತು. ನಾ ಮಧ್ಯಾಹ್ನ ಊಟ ಆಗ್ಬಿಟ್ಲೆ ನೆನೆ ಇಡ್ಬೇಕಿತ್ತು. 6 ಗಂಟೆ ಐತಿ, ನೆನೀತಾವ ದೋಸೆಗೆ ನಡಿತೈತಿ.
ಮಮ್ಮಿ, ನೀ ಏನ್ ಮಾಡಿಟ್ಟೆ ಅಂದ್ರ ಉದ್ದಿನ ಬ್ಯಾಳಿ ಹಾಕಿ, ಉದ್ದಿನ ಬ್ಯಾಳಿ ಮತ್ತೆ ಅಕ್ಕಿನ ಹಾಕಿ ದೋಸೆ ಪಡ್ ಮಾಡ್ತೇನೆ.
ಓಪ.
ನಂದೈತಿ.
ದೋಸೆ ಮಾಡ್ತೀನಿ. ಆಲೂಗಡ್ಡೆ ಇದಾವ್ರಿ ಫ್ರೆಶ್ ಆಲೂಗಡ್ಡೆ ತಂದಾರ. ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿ
ಕ್ಯಾರೆಟ್ ಅದಾವು,
ಕ್ಯಾರೆಟ್ ಅದ.
ಕ್ಯಾರೆಟನ್ನು ಹಾಕಿ.
ಭಾಳ ದಿನ ಆತ್ರಿ ಮಸಾಲೆ ದೋಸೆ ಮಾಡಿ, ಹಾಗಾಗಿ ದೋಸೆ ಮಾಡ್ತೀನಿ. ಇವ್ರ ಪಪ್ಪ ಹೆಸರನ್ನು ಹಾಕಂತಾರ, ಹೆಸರು ಇನ್ನೊಂದು ದಿವಸ ಹಾಕ್ತೇನೆ.
ಸತ
ವಾತಾವರಣ ಎಷ್ಟು ಚಂದ ಐತಿ ಗೊತ್ತ್ರಿ, ಭಾರಿ ಮಸ್ತ್ ಐತಿ.
ನೋಡಿ ಮನ ಅಂತವಲ್ಲಿ.
ಇದ್ರೊಳಗ ಉದ್ದಿನ ಬೇಳೆ ಹಾಕೊಂಬಂದಿದ್ದೆ ನಾನು ನೀರಿಗೆ ಡೈರೆಕ್ಟ್ ಹಾಕ್ತಿದ್ದೆ ಯಾವಾಗಲೂ, ಸ್ವಚ್ಛ ಇರೋರು ಇವು. ಆದ್ರೆ ಈಗ ಭಾಳ ದಿನ ಉಪಯೋಗಿಸಿಲ್ಲಲ್ಲ, ಅವು ಹೊಲಸಾಗಿದ್ವು. ಅದಕ್ಕೆ ಮರಕ್ಕೆ ಹಾಕೊಂಬಂದೆ ಅಕ್ಕಿನ. ಬೈಲ್ ಮುಂದೆ ಬಾ. ಈಗ ನೋಡ್ರಿ ಅಷ್ಟು ಸ್ವಚ್ಛ ಮಾಡೀನಿ ಹಸ್ ಮಾಡೀನಿ ಅಂದ್ರು ನೀರಿಗೆ ಹಾಕಿದ್ರೆ ಉಪ್ಲೆ ನೋಡ್ರಿ ಇಷ್ಟು ಹಾಕೊಂಡೆ ಇನ್ನೂ ನುಸಿ ಬಂದ ಇದ್ರೊಳಗೆ. ಹಂಗಾಗಿ ಒಂದು ನಾಲ್ಕೈದು ಸರಿ ತೊಳೆದಿರ್ತೀನಿ ರೀ ನಾ ಇವನ್.
ಬಾಳ ಹುಷಾರು.
ಉದ್ದಿನ ಬೇಳೆ ಹಾಕಿದ್ದೈತಿ ಭಾಳ. ಅದೇನು ಉದ್ದಿನ ಬೇಳೆ ಅಕ್ಕಿ ತುಂಬ ಉದ್ದಿನ ಬೇಳೆ ಕಾಣತ್ತೇವ್ರಿ.
ಮಮ್ಮಿ ಒಂದು ಉದ್ದಿನ ಬ್ಯಾಳಿಂತದು ತಿಂತೀನಿ.
ಓ ಯಾಕ ಬೇಡ, ಇನ್ನೊಮ್ಮೆ ತೊಳ್ಕೊಂಬರ್ತೀನಿ ಕೊಡ್ತೀನಿ. ಬಂಡ್ಯಾ ಕೈ ಇಡಾಕ ಇದ್ರಾಗ ಹೋಗ ಅವ್ನು ಮುಗಿಸ್ ಹೋಗ. ಸೋಪ್ ಕೈ ನೀರು ಇರ್ತಾವ ನಿನ್ ಕೈ ಸರಿ. ಈಗ ಅವ್ನು ಒಣ ಹಾಕಾಗದೆ ಹೋಗಿ ಹಾಕ್ಬೇಕು.
ಮಮ್ಮಿ ಸತ
ನಡಿ. ಇದು ನಳ ಏನೋ ಪ್ರಾಬ್ಲಮ್ ಆಗೈತ್ರಿ, ಎಷ್ಟು ಟೈಟ್ ಬಂದ್ ಮಾಡಿದ್ರು ನೀರ್ ಲೀಕ್ ಆಗತೈತಿ.
ಮಮ್ಮಿ ಇಲ್ಲಿ ಬರ್ದೇತಾರೆ, ಇಲ್ಲಿ ಒಂದ್ ಇದು ಇರ್ತಲ್ಲ, ಇಲ್ಲಿ ಜಾಗ ಬಿಡೋದ ಅರ್ಧ ಹೊರ್ದೇತಾರೆ.
ಹೊಸ ತಂದ್ ಅಂತ ಹೇಳಿ ಯಾವತ್ತ ಹಾಕ್ತಾರ ನೋಡ್ಬೇಕು. ನಮಗ್ ಬೇರೆ ಮಂಗಳವಾರ ಬರ್ತಾವ ನೀರು, ವೇಸ್ಟ್ ಮಾಡಂಗಿಲ್ಲ.
ಮೇಲ್ ಬಂದ್ ಮಾಡ್ತೀವಿ.
ವಾಲ್ ಬಂದ್ ಮಾಡ್ಬಾ ಹೋಗ್, ಮುಗಿತ್ ಕೆಲ್ಸ.
ಆಗೈತಿ. ಬಂದ್ ಮಾಡಿದ್ವನು ಚಲ್ ಅಂತುಂಟವ,
ಸ್ವಲ್ಪ ಹೊತ್ವರೆಗೆ ಚಲ್ತಾವ. ಸರಿ ಸರಿ.
ಒಂಟ ಚಲ್ತವ.
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಆಗೈತಿ. ನಾವು ಅಲ್ಲಿ ಊಟ ಎಲ್ಲ ಮಾಡಿ ಅಡಿಗೆ ಮನೆ ಫುಲ್ ಕ್ಲೀನ್ ಮಾಡಿ ಇದನ್ನ ನೆನ್ಸಿಟ್ಟಿದ್ನಲ್ರಿ ದೋಸೆಗೆ ಅಂತಂದು ದೋಸೆ ಹಿಟ್ಟು ರುಬ್ಬಕತ್ತೀನಿ. ಏನಂತಂದ್ರೆ ಸಂಜೆ ಲಾಗ್ನ ಕಂಟಿನ್ಯೂ ಮಾಡಿಲ್ರಿ ನಾನು, ಯಾಕಂದ್ರೆ ಅಲ್ಲಿ ಅಮ್ಮರ ಮನೆಗೆ ಹೋಗಿದ್ರಿ. ಹೋಗಿ ಎಷ್ಟು 9 ಗಂಟೆ ಸ್ವಲ್ಪ ಕಡಿಮೆ ಇದ್ದಾಗ ಬಂದೀನಿ, 8:45ಕ್ಕೆ ಬಂದೀನಿ. ಅಲ್ಲಿಂದ ಬಂದು ಪಲ್ಯ ರೊಟ್ಟಿ ಅನ್ನ ಇತ್ತಲ್ರಿ, ಅನ್ನಕ್ಕಿಟ್ಟೆ. ಅನ್ನಕ್ಕಿಟ್ಟು ಸ್ವಲ್ಪ ಬೀಟ್ರೂಟ್ ಪಲ್ಯ ಮಾಡಿಟ್ಟು ಊಟ ಮಾಡಿ ಬಾಂಡೆ ಎಲ್ಲ ಬೆಳಗಿ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಈಗ ಮಿಕ್ಸಿ ಹಾಕತ್ತೇನ್ರಿ.
ಬಾಣೆ ಏನಾರು ಬೆಳಗ್ತಾರ?
ಬೆಳಗದಂತಕಂದ ತೊಳೆಯೋದು, ತಿಕ್ಕೋದು, ಬೆಳಗೋದು ಎಲ್ಲ ಅಂತಾರೆ. ಎಲ್ಲ ಕಡೆ ಮಾತು ಗೊತ್ತಿರಬೇಕು. ನಮ್ಮ ಕರ್ನಾಟಕದಾಗ ಒಂದೊಂದು ಕಡೆ ಒಂದೊಂದು ಹಳ್ಳಿಯಾಗ ಒಂದೊಂದು ಜಿಲ್ಲೆದಾಗ ಒಂದೊಂದು ತಾಲೂಕ್ನಾಗ ಏನು ಭಾಷೆ ಚೇಂಜ್ ಆಗ್ತಾನೆ ಇರ್ತೈತೆ ಒಂಚೂರು ಕನ್ನಡ ಮಾತಾಡೋ ರೀತಿ. ನಾವು ಮಾಮೂಲಿ ಬಂಡೆ ತಿಕ್ಕೋದಂತೀವಿ ಇಲ್ಲ, ನಿಂಗೆ ಅದಷ್ಟು ಗೊತ್ತೈತಿ. ಕೆಲವು ಕಡೆ ಬಾಂಡೆ ಬೆಳಗು, ಕಸ ಗೂಡ್ಸು, ನಾವು ಕಸ ಅನ್ನೋ ಅಂತೀವಿ, ಕಸ ಗೂಡ್ಸು ಅಂತಾರೆ. ನಮ್ಮ ಕಡೆ ಆಡು ಭಾಷೆ ಕಸ ಅನ್ನೋ.
ಅಲ್ಲಿ ಬೆಂಗ್ಳೂರ್ನಾಗ ಕಸ ಗುಡಿಸ್ ಅಂತಾರಲ್ಲ, ಬೆಂಗ್ಳೂರು ಸಮಯ ಸ್ಟಾರ್ಟ್.
ಇದಕ್ಕೆ ನಾನು ಇವತ್ತು ನೆನ್ಸಿಡುವಾಗ ಪ್ರತಿ ಸರಿ ದೋಸೆ ಮಾಡಿದಾಗ ಒಂಚೂರು ತೊಗರಿಬೇಳೆ ಹಾಕಿರ್ತಿದ್ರಿ, ಒಂಚೂರು ಮೆಂತ್ಯ ತೊಗರಿಬೇಳೆ ಸ್ವಲ್ಪ, ಆಮೇಲೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹುರಿತಿದ್ದೆ. ಈ ಸರಿ ಅದು ಯಾವ್ದು ಗಮನನ ಬರ್ಲಿಲ್ಲ ನೋಡ್ರಿ ನಂಗೆ. ಹಂಗೆ ಲಾಗ್ನಾಗ ಮಾತಾಡ್ಕೊತ ಮಾತಾಡ್ಕೊತ ಮರ್ತು ಹೋಗ್ಬಿಟ್ಟಿನಿ. ಉದ್ದಿನಬೇಳೆ ಅಷ್ಟು ಅಕ್ಕಿ ಎಷ್ಟು ಹಾಕಿ ನಾನು ಇದಕ್ಕೆ. ತೊಗರಿಬೇಳೆ ಹಾಕೋದ್ರಿಂದ ಭಾಳ ಗರಿ ಗರಿ ಬರ್ತದೆ ದೋಸೆ, ಸಖತ್ ಬರ್ತಾವೆ.
ಗರಿ ಗರಿ ಅಂದ್ರೆ ಕುರುಮ್ ಕುರುಮ್.
ಕ್ರಿಸ್ಪಿ. ಅದು ಇವತ್ತು ಮರ್ತು ಬಿಟ್ಟೆ ನಾನು. ಇಲ್ಲಿ ಹೆಂಗದು ದೋಸೆ ಚಲೋನ ಬರ್ತಾವ್ರಿ. ಹೋ ಮಲ್ಕೋ ಬಂಗಾರ ನೀನು ಮಕ್ಕೋ. ಸ್ನೇಹಿತರೆ, ಈಗ ನೋಡ್ರಿ ಕೆಲಸ ಎಲ್ಲ ಮುಗೀತು ನಂದು. ನಾವು ಒಂದು 2 ದಿನದಿಂದ 3 ದಿನದಿಂದ ಅಲ್ರಿ ವಿಡಿಯೋ ಹಾಕಿದ್ದು ನಾವು. ಒಂದು ಇವ್ರಿಗೆ ಇದು ಬೆಳ್ಳಿ ಚೈನ್ ತಂದಿದ್ದು, ಅದ್ರ ಬಗ್ಗೆ ಮಾತಾಡಿ ವಿಡಿಯೋ ಹಾಕಿದ್ದೆ ನಾನು, ಹೊಸ ತೊಗೊಂಡಿವಿ ಅಂತೇಳಿ. ಅದು ಒಂದು 15-20 ದಿನದ ಹಿಂದೆ ತೊಗೊಂಡಿರೋಂಥ ಚೈನ್ ರೀ ಅದು. ಅವತ್ತು ವಿಡಿಯೋ ಮಾಡಿದ್ದಿಲ್ಲ ನಾವು ಅದನ್ನ, ಯಾಕಂದ್ರೆ ಊರಾಗಿದ್ನಲ್ಲ ಅದು, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿರ್ಲಿಲ್ಲ, ಶೇರ್ ಮಾಡೋಕ್ಕಾಗಿದ್ದಿಲ್ಲ. ಅದನ್ನ ಹಂಗೆ ಹಾಕಿದ್ದೆ ಕೊಡ್ಸೀವಿ ಅಂತೇಳಿ. ಅದು ಅಚಾನಕ್ಕಾಗಿ ಲಾಗ್ನ್ಯಾಗ ಕಣ್ಣಿಗೆ ಕಾಣ್ತು, ಅದನ್ನ ಹಂಗೆ ಹೇಳಿದ್ರಿ ನಾನು ಅಷ್ಟೆ. ಒಂದು ಆ ವಿಷಯನ ನಾನು ಅದನ್ನ ಟೈಟಲ್ ಹಾಕಿ ಹಾಕಿದ್ದೆ. ಒಳ್ಳೆ ಈಗ ಇನ್ನೊಂದು 2 ದಿನದ ಹಿಂದೆ ಒಂದು ಹಾಕಿದ್ನಲ್ರಿ ಗೋಲ್ಡ್ ಶಾಪಿಂಗ್ ಅಂತೇಳಿ. ಆ ಲಾಗಿಗೆ ಸುಳ್ಳು ಹಾಕ್ತೀರಿ, ಸುಳ್ಳು ಟೈಟಲ್ ಹಾಕ್ತೀರಿ,
ಬಂಗಾರ ತೊಗೊಂಡ ಮಾರೇನು ಮಾರೇ ನಿಮ್ದು.
ತೊಗೊಂಡಿಲ್ಲ ಬಿಟ್ಟಿಲ್ಲ ಅಂತೇಳಿ ಈ ಥರ ಎಲ್ಲ ಒಂದಿಷ್ಟು ನೆಗೆಟಿವ್ ಕಮೆಂಟ್, ನೆಗೆಟಿವ್ ಅಂತಲೇ ಹೇಳ್ಬೋದು, ಹಂಗತೆ ಕಮೆಂಟು ಬಂದವು ನೋಡ್ರಿ. ನಾವು ಬಂಗಾರ ರೇಟ್ ಏನೈತೆ ಅಂತೇಳಿ ಎಲ್ರಿಗೂ ಗೊತ್ತಿದ್ದೇ ಐತಿ. ಎಂಥ ಇವ್ರಿಗೆ ತೊಗೊಳಕ್ಕೆ ಕಷ್ಟ ಆತೈತಿ, ನಮ್ಮಂಥವ್ರು ತೊಗೊಳೋದಕ್ಕೆ ಇನ್ನೂ ಅಂದರೆ ಇನ್ನೂ
ಬಂಗಾರ ಬೆಳ್ಳಿ ತೊಗೊಳೋದು ಭಾಳ ಕಷ್ಟ ಆಗೈತಿ ಈಗ.
ಬೆಳ್ಳಿ ತೊಗೊಂಡ ರೇಟ್ ಕೇಳಿ ಹೊಳ್ಳಿ ಬರೋದಾಗೈತಿ. ಇನ್ನು ಬಂಗಾರದಂಥ ದೂರದ ಮಾತೈತಿ. ಅದು ಏನದ ಏನಂತಾರಪ್ಪ ಅದು, ಆಕಾಶದ ಮೈಲಿನ ಮಲ್ಲಿಗೆ ಆಗೈತದ ಬಂಗಾರ ಅನ್ನೋದು. ಆದರೆ ನಾವು ಹೋಗಿದ್ದು ಖರೆ ರೀ, ಒಂದೇನೋ ಪ್ಲ್ಯಾನ್ ಇಟ್ಕೊಂಡು ತೊಗೋಬೇಕಂತೇಳಿ ಹೋಗಿದ್ದು ನಾವು. ಆದ್ರೆ ಅಲ್ಲಿ ರೇಟ್ ಕೇಳಿ ನಿಜ ಶಾಕ್ ಅದು. ನಾವು ಇಲ್ಲಿ ಫೋನ್ಯಾಗ ಅಲ್ಲಿ ನೋಡ್ತೀವ್ರಿ, ಸ್ವಲ್ಪ ಹೆಚ್ಚು ಕಡಿಮೆ ಆಕ್ಕಿರ್ತಾವೆ. ಯಾಕೆ ಸುಮ್ಮ ಒಬ್ಬರು ಒಂದು ಹೇಳ್ತಾರೆ, ಒಬ್ರು ಇನ್ನೊಂದು ಒಂದು ಹೇಳ್ತಿದ್ರು. ಹಾಗಾಗಿ ಇವ್ರು ಏನಂದ್ರೆ ಅದಕ್ಕೂ ಹೋಗಿ ನಾವು ಹೋಗಿ ಅಂಗಡ್ಯಾಗ ಹೋಗಿ ಕೇಳಿಕೊಂಡು ನಮ್ಗೆ ಅಲ್ಲಿ ಇಲ್ಲಿ ನೋಡಿ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಯಾಕೆ, ಹೋಗಿ ನೋಡ್ಕೊಂಬರೋಣ ಅಲ್ಲ ಕೇಳ್ಕೊಂಬರೋಣ ಅಂತ ಅಂದರು. ಅಂದು ಹಾಗೆ ಅದೇ ಎಲ್ಲ ಸೂಪರ್ ಮಾರ್ಕೆಟ್ ಶಾಪಿಂಗ್ ಎಲ್ಲ ಮಾಡಿಕೊಂಡು ಬಂದ್ವಿ ರೀ ನಾವು. ಹಂಗೆ ಇವರು ನನಗೆ ರೀಸೆಂಟಾಗಿ ನಮ್ಮ ಎನ್ಎಲ್ ಡೇಗ ಕಾಲು ಚೈನ ಕೊಡ್ಸಿದ್ರಲ್ರಿ, ಅದ್ರದ್ದು ಅಂಗಡಿ ಇಲ್ಲ ನೋಡಂತ ತೋರಿಸಿದ್ರು. ಯಾಕಂದ್ರೆ ಅವ್ರು ನಂಗೆ ಸರ್ಪ್ರೈಸಾಗಿ ತೊಗೊಂಬಂದಿದ್ರಲ್ಲ, ಗೊತ್ತಿರಲಿಲ್ಲ, ಇಲ್ಲೇ ತೊಗೊಂಡಿದ್ದು ನಾನು ಅಂತಂದ್ರು. ಸರಿ ಅಂತೇಳಿ ಹೋಗಿ ರೇಟೆಲ್ಲ ಕೇಳಿಕೊಂಡು, ರೇಟ್ ಕೇಳಿ ಫುಲ್ ಬಂಗಾರ ಮೈ ಮೇಲೆ ಹಾಕೊಂಡಷ್ಟು ಖುಷಿ ಆಗ್ಬಿಡ್ತು. ಕೇಳಿ ವಾಪಸ್ಸು ಬಂದ್ವಿ.
ನಾವು ಮೊಬೈಲ್ ರೇಟ್ ನೋಡೋದಕ್ಕೂ ಅಂಗಡಿಯಾಗ ರೇಟ್ ಕೇಳೋದಕ್ಕೂ ಭಾಳ ವ್ಯತ್ಯಾಸ ಅದ ರೀ. ಅಲ್ಲಿಗೆ ಇಲ್ಲಿಗೆ 2-3 ಸಾವಿರ ರೂಪಾಯಿ ಡಿಫ್ರೆನ್ಸ್ ಇರ್ತದೆ. ಆಮೇಲೆ ಡಿಸ್ಟಿಕ್ ವೈಸ್ ಡಿಸ್ಟಿಕ್ಕು ಬೇರೆ ಇರ್ತದೆ. ಅವರು ಕಮ್ಮಿ ಆಗಿದ್ದನ್ನು ಜಲ್ದಿ ಹೇಳಂಗಿಲ್ಲ, ಜಾಸ್ತಿ ಆಗಿದ್ದನ್ನು ಒಂದು ದಿವಸ ಅಡ್ವಾನ್ಸ್ ಹೇಳ್ತಾರೆ.
ಜಾಸ್ತಿ ಆಗಿದ್ದನ್ನು ಬೇಗ ಹೇಳ್ತಾರೆ.
ಹಾಗೂ ಎಲ್ಲ ಇರ್ತಾವು.
ಆಮೇಲೆ ಅದಕ್ಕೆ GST ಅದು ಇದು ಅಂತೇಳಿ, ಆ ಚಾರ್ಜ್ ಈ ಚಾರ್ಜ್ ಅಂತೇಳಿ ಅದು ಇಲ್ಲೇನು ಹೇಳ್ತಾರಲ್ರಿ ಅದಕ್ಕೂ ಅಪ್ಪ ಮತ್ತು ದುಪ್ಪಟ್ಟು ರೇಟ್ ಹೇಳ್ತಾರೆ ಅಂಗಡಿ ಒಳಗೆ. ಅದನ್ನ ಕೇಳಿ ಇನ್ನೂ ಶಾಕ್ ಆತು ನಮ್ಗೆ.
ಈಗ 1,50,000 ರೂಪಾಯಿ ಇತ್ತಂತಂದ್ರೆ ಅದನ್ನ ರೆಡಿ ಮಾಡಕ್ಕೆ ಮ್ಯಾಗ ಏನಂತಾರೆ ಅದಕ್ಕೆ ನನಗೆ ಮಜೂರಿ ಮಜೂರಿ ಇಂಗ್ಲೀಷ್ನಾಗ ಮೇಕಿಂಗ್ ಚಾರ್ಜ್.
ಮಜೂರಿ ಮೇಕಿಂಗ್ ಚಾರ್ಜಸ್.
ಒಂದು ತೊಲಿಗೆ 13% ಅಂತ್ರಿ ಮೇಕಿಂಗ್ ಚಾರ್ಜ್. ಅದಕ್ಕೆ ಮತ್ತೆ ಅದನ್ನ ಆ್ಯಡ್ ಮಾಡ್ತಾರೆ. ಒಂದು 40 ಇದ್ರೆ ಅದಕ್ಕೆ ಮತ್ತೆ 13,000 ಆಗುತ್ತೆ, ಒಂದು 15,000 ಆಗುತ್ತೆ, ಹೇಳಕ್ಕೆ ಬರಂಗಿಲ್ಲ.
ಹಾಂ,
ಅದು ತೊಗೊಂಡು ಇರೋ ಆಭರಣ ಮೇಲೆ ಡಿಪೆಂಡ್ ಆಕೈತಿ. ಅವು ನಮಗೆಲ್ಲ ಕ್ಲಾರಿಟಿ ಸಿಕ್ಕವು.
ಪ್ಲಸ್ GST
ಮತ್ತು ಅದ್ರ ಪ್ಲಸ್ GST ತೊಗೊಳಕ್ಕೆ ಹೋದ್ರೆ, ಮಾರಕ್ಕೆ ಹೋದ್ರೆ GST minus.
ಮತ್ತೆ
ಹಿಂಗೆಲ್ಲ ಐತ್ರಿ. ಹಿಂಗೆಲ್ಲ ಕಮೆಂಟ್ ಬಂದಿದ್ವಲ್ಲ, ಹೌದು ಹೋಗಿದ್ವಿ. ನಮ್ಮ ಕಡೆ ತೊಗೊಳಕ್ಕೆ, ನಮ್ಮ ಕಡೆ ಎಲ್ಲ ಯಾರ ಕಡೆ ತೊಗೊಳಕ್ಕೆ ಆಗಲ್ಲ. ತೊಗೊಂಡ್ರೆ 100ಕ್ಕೆ ಒಂದು 20% ಜನ ತೊಗೋತಾರೆ, ನನ್ನ ಹೇಳಕ್ಕೆ ಆಗೋದಿಲ್ಲ, ಅದು ಅವ್ರ ಇಷ್ಟ. ಹಿಂಗಾಗೈತ್ರಿ. ತೊಗೊಳ ಮಾರಲ್ರಿ, ಇದ್ದಿದ್ದ ಇಟ್ಟು ಬಂದಿದ್ದ ತೊಗೊಳಕ್ಕೆ ಆಗೋಲ್ಲ ನಮ್ಗೆ ಗೋಲ್ಡ್ ಬಿಡ್ಸೋಕ್ಕಾಗಲ್ಲ, ಏನು ತೊಗೋತೀವಿ.
ಬಿಡ್ಸೋಕ್ಕಾಗೋಲ್ದು, ಇರೋ ಗೋಲ್ಡ ಬಿಡ್ಸೋಣಕ್ಕಾಗಲ್ದು ರೀ. ಇನ್ನು
ಸುಮ್ಮ ಎಷ್ಟೋ ಜನ ಬಂಗಾರ ಅಂಗಡಿ ಹೋಗೋದು ಕಡಿಮೆ ಮಾಡಿರ್ತಾರಲ್ರಿ. ನಮಗೂ ಪ್ರಾಕ್ಟಿಕಲ್ ಹೋಗಿ ನೀವು ನೋಡ್ತಿರ್ತೀರಿ, ನಿಮಗೂ ಗೊತ್ತು ಮಾಡಲಿ ಅಂತ ಹೇಳಿ ಹಂಗೆ ಮಾರ್ಕೆಟ್ ಹೋಗಿದ್ವಲ್ರಿ, ಅಲ್ಲೇ ಬೆಟ್ಟಾಗಿ ಕೇಳ್ಕೊಂಡು ಬಂದ್ವಿ. ಇಷ್ಟ ರೀ.
ಖುಷಿ ಪಟ್ಟು ನೋಡಿ ಚೆಕ್ ತೆಗಿಸಿ ಸ್ವಲ್ಪ ಕಣ್ಮುಟ್ಟ ನೋಡಿ ತೊಗೊಂಡ್ರಗತೆನ ಫೀಲ್ ಮಾಡಿಕೊಂಡು ಬಂದೇವ್ರಿ. ಅದಕ್ಕೆ ಅದನ್ನ ನಾವು ನಿಮ್ಗೆ ಇದು ಮಾಡಿದ್ವಿ ಅಷ್ಟೇ, ಮತ್ತೇನೇ ಇಲ್ಲ. ಸುಮ್ಮನೆ ನೀವು ಹಾಗೆ ಹಿಂಗೆ ಅಂತ ಜಾಸ್ತಿಯಾಗಿ ಏನೋ ಕಮೆಂಟ್ ಹಾಕೋದು ಏನು ಬೇಡ ಅಂತ ಅನ್ನಿಸ್ತೈತಿ ನನಗೆ.
ಅವ್ರಿಗೆ ಅದು ಇಷ್ಟ ಆದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಹಾಕ್ಲಿ.
ಆಯಿತು ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಲೆಂದಿ ಆದ ವ್ಲಾಗು. ನಾಳೆ ವ್ಲಾಗ್ನ ಸಿಗ್ತೀನಿ. Thanks for watching. ನಮಸ್ಕಾರ. ಏನಾರು ಐತೇನು ಇಲ್ಲ?